ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಪತ್ರಕರ್ತರ ಸಂಘದ ಭವನ ನಿರ್ಮಿಸಲು ಅರವತ್ತು ನಲವತ್ತು ಅಳತೆಯ ನಿವೇಶನ ನೀಡುವಂತೆ ತಹಸೀಲ್ದಾರ್ ಹಾಗೂ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಿಗೆ ಶಾಸಕ ಎಂ ಟಿ ಕೃಷ್ಣಪ್ಪ ಸೂಚಿಸಿದರು. ತುರುವೇಕೆರೆ ತಾಲೂಕು ಪತ್ರಕರ್ತರ ಸಂಘ, Lions Club, Rotary Club, Inner Wheel Club of Sankalpa ಸಹಯೋಗದಲ್ಲಿ ನಡೆದ ಪತ್ರಿಕಾ ದಿನಾಚರಣೆ ಹಾಗೂ ವಿಚಾರ ಸಂಕಿರಣವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಂತರ ಮಾತನಾಡಿದ ಕೃಷ್ಣಪ್ಪ, ಈ ಬಾರಿ ನಿವೇಶನ ನೀಡುವ ಭರವಸೆ ನೀಡಿದರು. ತಹಸೀಲ್ದಾರ್ ಪಿ ಅಹಮದ್ ಅವರು ಮಾತನಾಡಿ, ಪಟ್ಟಣ ಪಂಚಾಯಿತಿ ವತಿಯಿಂದ ಸಿ ಎ ನಿವೇಶನ ನೀಡಲು ಸೂಚಿಸಿದರು. ಸಾಧ್ಯವಾಗದಿದ್ದರೆ ತಾವೇ ಸರ್ಕಾರಿ ಕಟ್ಟಡವನ್ನು ನೀಡುವ ಭರವಸೆ ನೀಡಿದರು. ಬಿ ಒ ಸೋಮಶೇಖರ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ, ಸಮಾಜ ಸೇವಕ ಎನ್ ಆರ್ ಜಯರಾಮ್, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಚೀನಿ ಪುರುಷೋತ್ತಮ್, ಲಯನ್ಸ್, ರೋಟರಿ ಹಾಗೂ ಇನ್ನರ್ವೀಲ್ ಕ್ಲಬ್ ಆಫ್ ಸಂಕಲ್ಪ ಅಧ್ಯಕ್ಷರುಗಳು, ನಿರ್ದೇಶಕರುಗಳು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಆಶಾ ರಾಜಶೇಖರ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು, ಸದಸ್ಯರು, ವಿವಿಧ ಕ್ಷೇತ್ರಗಳ ಮುಖಂಡರುಗಳು ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ಅಮ್ಮಸಂದ್ರ ಸುರೇಶ್ ವಿಶೇಷ ಉಪನ್ಯಾಸ ನೀಡಿದರು. ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ದುಂಡಾ ಮಲ್ಲಿಕಾರ್ಜುನ್ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಅಮ್ಮಸಂದ್ರ ಸುರೇಶ್ ವಿಶೇಷ ಉಪನ್ಯಾಸ ನೀಡಿದರು. ಗಂಗಾಧರ ದೇವರಮನಿಯವರ ಗ್ಲೋಬಲ್ ಎಂಬೆಸಿ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆಯಿತು. ವರದಿ ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ಅಂತ ಇವತ್ತು ಭಾಳ ಸಂತೋಷ ಅಂದರೆ, ಕಳೆದ ವರ್ಷ ಇದೇ ವೇದಿಕೆ ಮೇಲೆ ನಾವು ಮಾತಾಡಿದ್ವಿ. ಅದಾದಮೇಲೆ ಯಾರು ಸೈಟ್ ಕೊಡಿ ಅಂತ ನಮ್ಮ ಹತ್ರ ಪತ್ರಿಕೆ ಸ್ಟೇಟ್ಮೆಂಟಿಗೆ ಬರ್ತೀವಿ, ಪತ್ರಿಕೆಗೆ ಹೇಳ್ತೀವಿ, ಕಾಫಿ ಟೀ ತಿಂಡಿ ತಿನ್ಕೊಂಡು ಹೋಗ್ತೀವಿ. ಯಾವತ್ತೂ ನೀವು ನಾನು ಕೇಳಿಲ್ಲ. ನಾನು ಅಬ್ಸರ್ವ್ ಮಾಡಿ ಎರಡು ತಿಂಗಳ.
ಸಿ ಎ ಸೈಟು ಸಂಘಕ್ಕೆ ಕೊಡ್ಬೋದು ಪತ್ರಿಕಾ ಭವನಕ್ಕೆ, ಬಟ್ ಪತ್ರಕರ್ತರಿಗೆ ಕೊಡಕ್ ಬರಲ್ಲ ಸರ್.
ಅದೆಲ್ಲ ನಾವು ಮಾಡಕ್ಕೆ ಹೋಗಲ್ಲ, ಎಲ್ಲ ಸೈಟ್
ಅದು ಕೊಡಕ್ ಬರಲ್ಲ, ಸಂಘಕ್ಕೆ ಕೊಡ್ಬೋದು.
ಅಲ್ಲ, ಅದನ್ನು ಮಾಡ್ಬೋದು.
ಕೊಡ್ಬೋದಲ್ಲ, ಸಂಘ ಕೊಡಕ್ಕೆ
ಸರ್ಕಾರಿ ಭೂಮಿ ಇದ್ರೆ ಒಂದು ಎಕರೆನ ಕನ್ವರ್ಷನ್ ಮಾಡಿ ಕೊಡ್ಬೋದು ಸರ್.
ಅದಂದ್ರೆ ಎಲ್ಲ ಕಡೆನೂ ಕೊಟ್ಟಿದ್ದಾರೆ ಸರ್.
ಹಾಂ, ಕೊಡಿ ಒಂದು
ಬೇರೆ ತಾಲೂಕಿನಲ್ಲಿ ಕೆಲಸ ಮಾಡಿದಾಗ ನಮ್ಮ ತಾಲೂಕಲ್ಲಿ ಪತ್ರಕರ್ತರು ಪಾಪ ಏನೂ ಇಲ್ಲ.
ಒಂದು ಕೊಟ್ಬಿಡಪ್ಪ, ನಿನ್ನ ಹೆಸರು ಕಟ್ಕೊಂಡು ಎಲ್ಲ.
ಸಂಘಕ್ಕೆ ಕೊಡ್ಬೋದು, ಸಂಘಕ್ಕೆ ಕೊಡ್ಬೋದು.
ಹಾಗಾಗಿ ಇದು ಇವತ್ತು ನಮ್ಮ ವಿಜಯ ಕರ್ನಾಟಕದ ಪತ್ರಕರ್ತ ಸ್ವಾಮೀಜಿ ಅವ್ರು ಶ್ರೀಮತಿಯವರು ಕೂತಿದ್ದಾರಲ್ಲ ನಮ್ಮ ಪಾಪ, ಅವನು ಒಳ್ಳೆ ಆಕ್ಟಿವ್ ಆಗಿದ್ದ, ಆರೋಗ್ಯ ಕೈ ಕೊಟ್ಟ ಪ್ರಯುಕ್ತ ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಕೆಲ್ಸಕ್ಕೆ ಹೋಗ್ತಾ ಇದ್ದಾನಮ್ಮ ಇದು ಆ ಎಮ್ಮಿಗೂ ಸಹ ನಾನು ಹೇಮಾವತಿ ಇಲಾಖೆಯಲ್ಲಿ ಒಂದು ಕೆಲಸ ಟೆಂಪ್ರವರಿ ಕೊಡ್ಸಿದ್ವಿ ಪಾಪ, ಜೀವನ ಮಾಡಿ. ಇದೊಂದಿದೆ, ಇನ್ನೂ ಒಂದು ಇದೊಂದು ಮೂರ್ನಾಲ್ಕು ಜನ ಇದ್ದಾರೆ ಪಾಪ ಈ ಥರ ಆದವರು. ಅವ್ರಿಗೆ ಎಲ್ಲೆಲ್ಲ ಮೊನ್ನೆ ನಾನು ರಂಗನಟ್ಟಿಗೆ ಹೋಗಿದ್ದೆ, ಗೊಲ್ಲಟ್ಟಿ. ನಾನು ಬೈದು ಬೈದು ಬರ್ತೀನಿ, ಆದರೂ ಬಿಡೋದ. ಗಣಪತಿ ಹುಚ್ಚಿ ಗಣಪತಿ ಬಿಡೋಕೆ ಹೋಗಿ ಮೂರು ಜನ ಮುಳುಗೋದ್ರು. ಐದು ತಿಂಗಳಾಗಿದೆ ಪಾಪ ಹೆಣ್ಮಗಿ ಮದುವೆ ಆಗಿ, ಮೂರು ತಿಂಗಳು ಪ್ರೆಗ್ನೆಂಟು, ಅವಳ ಗಂಡ ಸತ್ತೋಗಿ. ಏನು ಮಾಡ್ಬೇಕು ಅಲ್ಲ? ಗೊಲ್ಲರಟ್ಟಿಯಿಂದ ಗೊತ್ತಲ್ಲ, ಬಡವರು.
ಸರ್ಕಾರಿ ಏನಾದ್ರು ಇದಿದ್ರೆ ನಾವು ಅದನ್ನು ಗುರುತಿಸುವಂಥ ಒಂದು ಕೆಲಸವನ್ನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಮತ್ತು ನಮ್ಮ ಚೀಫ್ ಆಫೀಸರು ಮತ್ತು ಮೇಡಮ್ ಅವರು ಸಿ ಎಸ್ I T ಏನಾದ್ರು ಕೊಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದ್ದರೆ ಇದ್ದರೆ ಒಂದು ಮಾಡಿ ಕೊಡಿ ಅವರಿಗೆ, ಈಸಿಯಾಗಿ ಕೊಡ್ಬೋದು. ಅಥವಾ ನಿಮ್ಮಲ್ಲಿ ಒಂದು ಅವಕಾಶ ಇದ್ದರೆ ಕೊಡಿ, ಇಲ್ದಿದ್ರೆ ನಾನು ಒಂದು ಹುಡುಕಿ ಒಂದು ಸ್ಥಳಾವಕಾಶನ ಗುರುತಿಸುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಆಶಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.